ರಾಘವಾಂಕ. ರಾಘವಾಂಕನ ಕಾಲ 13ನೆಯ ಶತಮಾನ. ಕನ್ನಡ ಸಾರಸ್ವತ ಲೋಕದಲ್ಲಿ ಕ್ರಾಂತಿಯ ಕಹಳೆಯನ್ನೂದಿದ ಹರಿಹರನು ಈತನ ಸೋದರ ಮಾವ ಹಾಗೂ ಗುರು. ತಂದೆ ಮಹಾದೇವ ಭಟ್ಟ, ತಾಯಿ ರುದ್ರಾಣಿ. ಈತನು ಕನ್ನಡ, ಸಂಸ್ಕೃತ ಭಾಷೆಗಳೆರಡರಲ್ಲಿಯೂ ಉದಾಮ ಪಂಡಿತನಾಗಿದ್ದನು. ಈತನು ಷಟ್ಪದಿಯಲ್ಲಿ ಕಾವ್ಯ ರಚಿಸಿ ಷಟ್ಪದಿಯ ಬ್ರಹ್ಮನೆಂಬ ಕೀರ್ತಿಗೆ ಪಾತ್ರನಾಗಿದ್ದಾನೆ. ಇವನಿಗೆ ಉಭಯ ಕವಿ ಕಮಲರವಿ, ಉಭಯ ಕವಿ ಸರಭ ಬೇರುಂಡ ಎಂಬ ಬಿರುದುಗಳಿದ್ದವು. ವೀರೇಶ್ವರ ಚರಿತೆ, ಶರಭ ಚಾರಿತ್ರ್ಯ, ಸೋಮನಾಥ ಚರಿತ್ರೆ, ಸಿದ್ದರಾಮ ಚರಿತ್ರೆ ಮುಂತಾದ ಕಾವ್ಯಗಳನ್ನು ಬರೆದಿದ್ದಾನೆ. ಹರಿಶ್ಚಂದ್ರ ಕಾವ್ಯವನ್ನು ರಚಿಸಿದ್ದಾನೆ. ಈತನ ಬಿರುದು ಷಟ್ಪದಿಯ ಬ್ರಹ್ಮ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. Thank you.